Hello guys, ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಾರಾ ರಾಜಕುಮಾರಿ, ಉದಾತ್ತ ಮಹಿಳೆ, ಅಮೂಲ್ಯ, ಅತ್ಯುತ್ತಮ. ಸಾರಿಕಾ ಬೆಳಿಗ್ಗೆ, ಮುಂಜಾನೆ. ಸಾನ್ವಿಕಾ ಲಕ್ಷ್ಮೀ ದೇವಿಯನ್ನು ಅನುಸರಿಸುವವಳು. ಸಾತ್ವಿಕ ದುರ್ಗಾದೇವಿ, ಶಾಂತ ಸ್ವಭಾವದವಳು. ಸಾಧನ ದೀರ್ಘ ಅಭ್ಯಾಸ, ಅಧ್ಯಯನ. ಸಾಧ್ವಿ ಧಾರ್ಮಿಕ ಮಹಿಳೆ, ವಿನಯಶೀಲ. ಸಚಿಕ ಸೊಗಸಾದ. ಸಾದರಿ ನಾಯಕ, ಮುಖ್ಯ ನ್ಯಾಯಾಧೀಶ. ಸದ್ವಿತ ಸಂಯೋಜನೆ. ಸಾಧ್ಯ ಸಾಧನೆ, ಪರಿಪೂರ್ಣತೆ. ಸಮಂತ ಸಮಾನತೆ, ಗಡಿರೇಖೆ. ಸಮನ್ವಿ ಎಲ್ಲ ಉತ್ತಮ ಗುಣಗಳನ್ನು ಹೊಂದಿರುವವಳು. ಸಮನ ಸಮಾನತೆ, ನ್ಯಾಯ ಮತ್ತು ಶಾಂತಿ. ಸಾಶಿನಿ ಚಂದ್ರ, ಬುದ್ಧಿವಂತ. ಸಮೃದ್ಧಿ ಅಪಾರ ಸಂಪತ್ತನ್ನು ಹೊಂದಿರುವವನು. ಸಮರಿತ ಶ್ರೀಮಂತ, ನೆನಪು ಮಾಡಿಕೊಳ್ಳುವುದು. ಸಂಜಲಿ ಪ್ರಾರ್ಥನೆಯಲ್ಲಿ ಕೈಜೋಡಿಸು. ಸಾಮ್ಯ ಹೋಲಿಕೆ, ಹೋಲಿಕೆ ಮಾಡು, ಹೊಗಳುವುದು. ಸಚಿತ ಅಲಂಕೃತ, ಶಸ್ತ್ರ ಸಜ್ಜಿತ. ಸಮಲಿ ಪುಷ್ಪಗುಚ್ಛ. ಸಂಜುಲ ಸುಂದರ. ಸನ್ಮಿತ ಪಾರ್ವತಿದೇವಿ, ಪ್ರಸನ್ನ ಲಕ್ಷ್ಮಿ. ಸನ್ಮಯ ಸಮಾನ, ಅಡೆತಡೆಗಳನ್ನು ತೆಗೆಯುವುದು. ಸನ್ಮಿತ್ರ ನಿಜವಾದ ಸ್ನೇಹಿತೆ. ಸಂಕಿತ ಧೈರ್ಯಶಾಲಿ, ಅತ್ಯಂತ ಸಂತೋಷದಾಯಕವುಳ್ಳವರು. ಸನ್ಮತಿ ಒಳ್ಳೆಯ ಗುಣವನ್ನು ಹೊಂದಿರುವವಳು. ಸಂಕೀಲ ಉರಿಯುತ್ತಿರುವ ದೀಪ. ಸಮಿದ ಅಗ್ನಿಯಂತೆ ಪವಿತ್ರವಾದುದು. ಸಮಿತ ಸಂಗ್ರಹಿಸಲಾದವಳು.
ಸಮಯ ಹೋಲಿಸಲಾದಷ್ಟು ಉತ್ತಮ. ಸಮಲಿ ಪುಷ್ಪಗುಚ್ಛ. ಸಂವಿಧ ನೇರ ಮುನ್ನಡೆ. ಸಂಜಿತ ವಿಜಯೋತ್ಸವ ಕೊಳಲು. Thank you guys. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟವಾದ ಹೆಸರುಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.